ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ Sainik School Intelligence ಸಿಲೆಬಸ್ಸಲ್ಲಿ chapter number 15 Assertion and Reasoning ಇದ್ರ ಮೇಲೆ ಒಂದು 20 ಲೆಕ್ಕನ ಸಾಲ್ವ್ ಮಾಡಿಸ್ತಾ ಇದ್ದೀನಿ. ಈ ಚಾಪ್ಟರ್ ತುಂಬ ವಿಶೇಷವಾಗಿದೆ. ಏನಕ್ಕೆ ಅಂದರೆ ಈ ಚಾಪ್ಟ್ರಲ್ಲಿ ಬರುವಂಥ ಕ್ವಶನ್ಗಳು IIT JEE ಎಕ್ಸಾಮಲ್ಲಿ ಬರುತ್ತಲ್ಲ, ಆ ರೀತಿ ಇರುತ್ತೆ, ಆಯಿತಾ? ಈ ಚಾಪ್ಟ್ರಲ್ಲಿ ಯಾವುದೇ ಒಂದು ಕ್ವಶನ್ ಸಾಲ್ವ್ ಮಾಡಬೇಕು ಅಂದರೆ ಆ ವಿಷಯದ ಬಗ್ಗೆ ಇನ್ ಡೆಪ್ತ್ ನಾಲೆಜ್ ಇರಬೇಕು. ಹಾಗಿದ್ರೆ ಮಾತ್ರ ಯಾವ ಕ್ವಶನ್ ಬೇಕಾದರೂ ಇದರಲ್ಲಿ ಸಾಲ್ವ್ ಮಾಡ್ಬೋದು, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಚಾಪ್ಟ್ರು ಅಂದರೆ ಈ ಚಾಪ್ಟರ್ ಅಲ್ಲ, ಕಂಪ್ಲೀಟ್ Sainik School Intelligence ಸಿಲೆಬಸ್ನ ಯಾವುದೇ ಚಾಪ್ಟರ್ ಸಾಲ್ವ್ ಮಾಡೋಕೆ ಮುಂದೆ ನೀವು maths ಕಂಪ್ಲೀಟ್ ಆಗಿರಬೇಕು, ಅದಾದಮೇಲೆ ಲ್ಯಾಂಗ್ವೇಜ್ ಕಂಪ್ಲೀಟ್ ಆಗಿರಬೇಕು, ಅದಾದಮೇಲೆ ಜನರಲ್ ನಾಲೆಜ್ ಕಂಪ್ಲೀಟ್ ಆಗಿರಬೇಕು. ಅದು ಮೂರು ವಿಷಯಗಳು ಕಂಪ್ಲೀಟ್ ಆಗಿದ್ರೆ ಮಾತ್ರ Sainik School Intelligence ಸಿಲೆಬಸ್ನ ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡಿ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ಈ ಚಾಪ್ಟರ್ ಒಂದು ತುಂಬ ಟಫ್ ಇದೆ. ತುಂಬ ಟಫ್ ಅಂದರೆ ಯಾವುದೋ ಒಂದೆರಡು ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ, ಯಾವುದೋ ಒಂದೆರಡು ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ. ಆ ಸ್ಟೇಟ್ಮೆಂಟ್ ಬಗ್ಗೆ ಇನ್ ಡೆಪ್ತ್ ನಾಲೆಜ್ ಇರಬೇಕು. ಇನ್ ಡೆಪ್ತ್ ನಾಲೆಜ್ ಇದ್ರೆ ಮಾತ್ರ ಕ್ವಶನ್ನ ಸಾಲ್ವ್ ಮಾಡೋಕ್ಕೆ ಸಾಧ್ಯ ಆಗಿರುತ್ತೆ. ಇದರಲ್ಲಿ ಯಾವ ರೀತಿ ಕ್ವಶನ್ ಕೊಟ್ಟಿರ್ತಾನೆ ಅಂದರೆ, ಇದರಲ್ಲಿ ಅಸರ್ಷನ್ ಅಥವಾ ರೀಸನ್ ಅಂತ ಕೊಟ್ಟಿರ್ತಾನೆ. ಅಸರ್ಷನ್ ಅಥವಾ ರೀಸನ್ ಅಂದರೆ ಸಮರ್ಥನೆ ಮತ್ತು ಕಾರಣ, ಆಯ್ತಾ? ಅಥವಾ ಸ್ಟೇಟ್ಮೆಂಟ್ 1 ಸ್ಟೇಟ್ಮೆಂಟ್ 2 ಅಂತ ಕೊಟ್ಟಿರ್ತಾನೆ. ಒಬ್ಬ ಎಕ್ಸಾಮಿನರು ಅಸರ್ಷನ್ ಅಥವಾ ರೀಸನ್ ಅಂತ ಕೊಟ್ಟಿರ್ತಾನೆ, ಕನ್ನಡದಲ್ಲಿ ಸಮರ್ಥನೆ ಮತ್ತು ಕಾರಣ. ಇನ್ನೊಬ್ಬ ಎಕ್ಸಾಮಿನರು ಸ್ಟೇಟ್ಮೆಂಟ್ 1 ಸ್ಟೇಟ್ಮೆಂಟ್ 2 ಅಂತ ಕೊಟ್ಟಿರ್ತಾನೆ, ಹೇಳಿಕೆ 1 ಹೇಳಿಕೆ 2 ಅಂತ ಕೊಟ್ಟಿರ್ತಾನೆ. ಅದು ಎಕ್ಸಾಮಿನರ್ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ನು ಆ ರೀತಿನಾರ ಕೊಡ್ಬೋದು, ಈ ರೀತಿನಾರ ಕೊಡ್ಬೋದು, ಆಯ್ತಾ? ಕೊಟ್ಬಿಟ್ಟು ಆಪ್ಷನ್ ಈ ರೀತಿ ಕೊಟ್ಟಿರ್ತಾನೆ, 4 ಆಪ್ಷನ್ ಕೊಟ್ಟಿರ್ತಾನೆ, ಆಯ್ತಾ? ಅದರಲ್ಲಿ both A and R are true ಅಂತ ಕೊಟ್ಟಿರ್ತಾನೆ. ಅದೇನಾರು ಅಸರ್ಷನ್ ಅಥವಾ ರೀಸನ್ ಅಂತ ಏನಾರು ಅವ್ನು ಕೊಟ್ಟಿದ್ರೆ, ಇಲ್ಲಿ ಎ ಅಂತ ಇದೆ, ಅಸರ್ಷನ್ಗೆ ಎ ಅಂತ ಮಾರ್ಕ್ ಮಾಡಿದ್ದಾರೆ, ರೀಸನ್ಗೆ ಆರ್ ಅಂತ ಮಾರ್ಕ್ ಮಾಡಿದ್ದಾರೆ, ಆಯ್ತಾ? ಆಗ ಆಪ್ಷನ್ ಹೆಂಗಿರುತ್ತೆ ಅಂದರೆ both A and R are true ಅಂತ ಕೊಟ್ಟಿರ್ತಾನೆ first option. Second option both A and R are false ಅಂತ ಕೊಟ್ಟಿರ್ತಾನೆ. ಮೂರನೇ option A is true R is false ಅಂತ ಕೊಟ್ಟಿರ್ತಾನೆ. ನಾಲ್ಕನೇ option A is false R is true ಅಂತ ಕೊಟ್ಟಿರ್ತಾನೆ, ಆಯ್ತಾ? ಇನ್ ಕೇಸ್ ಅವನೇನಾರ ಸ್ಟೇಟ್ಮೆಂಟ್ 1 ಅಥವಾ ಸ್ಟೇಟ್ಮೆಂಟ್ 2 ಅಂತ ಏನಾರು ಕೊಟ್ಟಿದ್ರೆ ಇಲ್ಲಿ ಕೊಟ್ಟಿರ್ತಾರೆ both statement 1 and statement 2 are true ಅಂತ ಕೊಟ್ಟಿರ್ತಾನೆ, ಆಯ್ತಾ? Next both statement 1 and statement 2 are false ಅಂತ ಕೊಟ್ಟಿರ್ತಾನೆ, ಆಯ್ತಾ? Next statement 1 is true, statement 2 is false ಅಂತ ಕೊಟ್ಟಿರ್ತಾನೆ, ಅಥವಾ ಸ್ಟೇಟ್ಮೆಂಟ್ 1 is false ಅಂತ ಕೊಟ್ಟಿರ್ತಾನೆ, next statement 2 is true ಅಂತ ಕೊಟ್ಟಿರ್ತಾನೆ, ಆಯ್ತಾ? ಕನ್ನಡ ಮೀಡಿಯಮಲ್ಲಿ ಸಮರ್ಥನೆ 1 ಅಥವಾ ಕಾರಣ ಅಂತ ಕೊಟ್ಟಿರ್ತಾನೆ, ಸಮರ್ಥನೆ ಅಥವಾ ಕಾರಣ ಅಂತ ಕೊಟ್ಟಿರ್ತಾನೆ, ಅಥವಾ ಹೇಳಿಕೆ 1 ಅಥವಾ ಹೇಳಿಕೆ 2 ಅಂತ ಕೊಟ್ಟಿರ್ತಾನೆ, ಆಯ್ತಾ? ಇದೆಲ್ಲ ಎಕ್ಸಾಮಿನರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ನೀವೇನು ಮಾಡಿ, ಕೇರ್ಫುಲ್ಲಾಗಿ ಅಸರ್ಷನ್ನು ರೀಸನು ಸ್ಟೇಟ್ಮೆಂಟ್ 1 ಸ್ಟೇಟ್ಮೆಂಟ್ 2ನ ಸ್ಟಡಿ ಮಾಡಿ.
ಅಸರ್ಷನ್ನು, ರೀಸನ್ನು, ಸ್ಟೇಟ್ಮೆಂಟ್ 1, ಸ್ಟೇಟ್ಮೆಂಟ್ 2ನ ಸ್ಟಡಿ ಮಾಡಿ. ಅರ್ಥ ಆಯ್ತಾ? ಕ್ಲಿಯರಾಗಿ ಸ್ಟಡಿ ಮಾಡಿರಬೇಕು. ಅಸರ್ಷನ್ನು, ರೀಸನು ಆ ಥರ ಕೊಟ್ಟಿದ್ದಾರೆ. ಇಲ್ಲ ಸ್ಟೇಟ್ಮೆಂಟ್ 1 ಆ್ಯಂಡ್ 2ನ ನೀಟಾಗಿ ಸ್ಟಡಿ ಮಾಡಿಬಿಟ್ಟು ಆಪ್ಷನ್ ನೋಡಿ, ಆಪ್ಷನ್ ನೋಡ್ಬಿಟ್ಟು ಅನಲೈಸ್ ಮಾಡಿಬಿಟ್ಟು ಆನ್ಸರ್ನ ಮಾಡಿ. ಆಯಿತಾ? ಆನ್ಸರ್ನ ಮಾರ್ಕ್ ಮಾಡಿ. ಫಸ್ಟ್ ಕ್ವಶನ್ ನೋಡಿ. ಫಸ್ಟ್ ಕ್ವಶನ್ ಏನು ಕೊಟ್ಟಿದ್ದೀನಿ ಅಂದರೆ assertion all the planets revolve around the sun. All the planet revolve around the sun. ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ. ಅದು ನಿಜ ಇದೆ, ಆ ಸ್ಟೇಟ್ಮೆಂಟು ಟ್ರೂ ಇದೆ. ಆಯ್ತಾ? ಅಸರ್ಷನ್ ಸ್ಟೇಟ್ಮೆಂಟು ಟ್ರೂ ಇದೆ. ಎಲ್ಲ ಗ್ರಹಗಳು, all planets revolve around the sun, ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ. ಆ ಸ್ಟೇಟ್ಮೆಂಟು ಸರಿ ಇದೆ. ನೆಕ್ಸ್ಟು ರೀಸನ್ ನೋಡಿ. Reason, moon revolves around the earth. Moon revolves around the earth. ಕನ್ನಡದಲ್ಲಿ ಚಂದ್ರನು ಭೂಮಿಯ ಸುತ್ತ ಸುತ್ತುತ್ತಾನೆ. ಈ ಸ್ಟೇಟ್ಮೆಂಟು ಸರಿ ಇದೆ. ಸೆಕೆಂಡ್ ಸ್ಟೇಟ್ಮೆಂಟು ಸರಿ ಇದೆ. ಸೆಕೆಂಡ್ ಸ್ಟೇಟ್ಮೆಂಟು ಸರಿ ಇದೆ. ಆಯ್ತಾ? ನೋಡಿ ಈಗ ಆಪ್ಷನ್ ನೋಡಿ. ಆಪ್ಷನ್ ಏನು ಕೊಟ್ಟಿದ್ದಾನೆ? ಆಪ್ಷನ್ ಎ ನೋಡಿ, ಆಪ್ಷನ್ ಬಿ ನೋಡಿ, ಆಪ್ಷನ್ ಸಿ ನೋಡಿ, ಆಪ್ಷನ್ ಡಿ ನೋಡಿ. ಇದಕ್ಕೆ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ಆಯ್ತಾ? ನೋಡಿ, ಸ್ಟೇಟ್ಮೆಂಟ್ ಒನ್ ಏನಿದೆ, ಸ್ಟೇಟ್ಮೆಂಟ್ 1 ಅಥವಾ ಅಸರ್ಷನ್ ಏನಿದೆ ಒಂದು ಸರಿಯಾಗಿದೆ. ಆಯ್ತಾ? ಅಸರ್ಷನ್ ಹೇಳಿರೋದು, ಹೇಳಿಕೆ ಕೊಟ್ಟಿರೋದು ಸರಿ ಇದೆ. ಆದ್ರೆ ಈ ಹೇಳಿಕೆಗೆ, ಈ ಸ್ಟೇಟ್ಮೆಂಟ್ಗೆ ಇದು ಸರಿಯಾದ ಕಾರಣ ಅಲ್ಲ. ಆಯ್ತಾ? ಅವನೇನು ಹೇಳಿದಾನೆ? ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಅಂತ ಕೊಟ್ಟಿದ್ದಾನೆ. ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಅಂತ ಕೊಟ್ಬಿಟ್ಟು ಅದಕ್ಕೆ ಸರಿಯಾದ ರೀಸನ್ ಕೊಡಬೇಕಿತ್ತು. ಆಯ್ತಾ? ಎಲ್ಲ ಗ್ರಹಗಳು ಸೂರ್ಯನ ಸುತ್ತ ಸುತ್ತುತ್ತವೆ ಅಂತ ಹೇಳಿದ್ದಾನೆ ಅಸರ್ಷನ್ ಅಲ್ಲಿ. ಆದ್ರೆ ಅದಕ್ಕೆ ಸರಿಯಾದ ರೀಸನ್ ಕೊಡ್ಬೇಕಿತ್ತು. ಅವನು ಸರಿಯಾದ ರೀಸನ್ ಕೊಟ್ಟಿಲ್ಲ, ಬೇರೆ ಇನ್ನೊಂದು ಯಾವುದೋ ಒಂದು ಟ್ರೂ ಆನ್ಸರ್ ಕೊಟ್ಟಿದ್ದಾನೆ. ಸರಿಯಾದ ರೀಸನ್ ಕೊಡ್ದಾನೆ ಬೇರೆ ಯಾವುದೋ ಇನ್ನೊಂದು ಟ್ರೂ ಆನ್ಸರ್ ಕೊಟ್ಟಿದ್ದಾನೆ. ಸೊ ಅದಕ್ಕೆ ಏನಾಗುತ್ತೆ? ಆಪ್ಷನ್ ಬಿ ಆಗುತ್ತೆ. ಆಯ್ತಾ? ಆಪ್ಷನ್ ಬಿ ಏನ್ ಕೊಟ್ಟಿದ್ದಾನೆ ಅಂದ್ರೆ both A and R are true. Both A and R are true, but R is not the correct explanation of A. R is not the correct explanation of A ಅಂತ ಕೊಟ್ಟಿದ್ದಾನೆ. ಆಯ್ತಾ? ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಟೇಟ್ಮೆಂಟ್ ಏನು ಟ್ರೂ ಇದೆ, ಸ್ಟೇಟ್ಮೆಂಟ್ ಆರು ಟ್ರೂ ಇದೆ. ಆದರೆ ಸ್ಟೇಟ್ಮೆಂಟ್ ಒನ್ ಕೊಟ್ಟಿದ್ದಲ್ಲ, ಸ್ಟೇಟ್ಮೆಂಟ್ 1, ಅದಕ್ಕೆ ಸರಿಯಾದ ಕಾರಣನ ಇಲ್ಲಿ ಕೊಟ್ಟಿಲ್ಲ. ಸ್ಟೇಟ್ಮೆಂಟ್ ಒಂದೇ ಬೇರೆ, ಸ್ಟೇಟ್ಮೆಂಟ್ ಟೂನೇ ಬೇರೆ ಇದೆ. ಆದ್ರಿಂದ ಕ್ವಶನ್ ನಂಬರ್ 1ಗೆ ಆಪ್ಷನ್ನು ಬಿ ಆಗುತ್ತೆ. ಸೆಕೆಂಡ್ ಕ್ವಶನ್ ನೋಡಿ. ಸೆಕೆಂಡ್ ಕ್ವಶನ್ ಏನು ಕೊಟ್ಟಿದ್ದಾನೆ ಅಂದ್ರೆ leakages in the household gas cylinder can be detected. Leakages in household gas cylinder can be detected. ಮನೆಯ ಅನಿಲ ಸಿಲಿಂಡರ್ಗಳಲ್ಲಿ ಸೋರಿಕೆಯನ್ನು ಕಂಡುಹಿಡಿಯಬಹುದು. ಆಯ್ತಾ? ಅದು ಅಸರ್ಷನ್. ನೆಕ್ಸ್ಟ್ ರೀಸನ್ ಏನಿದೆ? LPG has a strong smell. LPG has a strong smell. LPG ಗಾಢವಾದ ವಾಸನೆಯನ್ನು ಹೊಂದಿದೆ. ಆಯ್ತಾ? ಇಲ್ಲಿ ನೋಡಿ, ಸ್ಟೇಟ್ಮೆಂಟ್ 1 ಟ್ರೂ ಇದೆ. ಸ್ಟೇಟ್ಮೆಂಟ್ 1 ಟ್ರೂ ಇದೆ. ಮನೆಯಲ್ಲಿ LPG cylinder leak ಆದ್ರೆ ಗೊತ್ತಾಗುತ್ತಲ್ವಾ? ಮನೆಯಲ್ಲಿ LPG cylinder leakage ಏನಾರ ಆದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಸ್ಟೇಟ್ಮೆಂಟ್ 1 ಟ್ರೂ ಇದೆ, ಅಸರ್ಷನ್ ಸರಿ ಇದೆ. ಸೆಕೆಂಡ್ ನೋಡಿ, LPG has a strong smell. Gas ಏನಾರ ಲೀಕ್ ಆದ್ರೆ ವಿಪರೀತ ವಾಸನೆ ಬರುತ್ತೆ, ಅದು ವಿಪರೀತ ಕೆಟ್ಟ ವಾಸನೆ ಬರುತ್ತೆ. ಹೌದು ಅಲ್ವಾ? ಅದು ಟ್ರೂ ಇದೆ.
ಆಯ್ತಾ? ಇಲ್ಲಿ ನೋಡಿ, First statement, leakages in household gas cylinder can be detected. ಆಯ್ತಾ? ಮನೇಲಿ ಏನಾದ್ರು ಗ್ಯಾಸ್ ಏನಾದ್ರು ಲೀಕ್ ಆದ್ರೆ ಅದು ಕಂಡುಹಿಡ್ಬೋದು. ಏನಕ್ಕೆ ಅಂದ್ರೆ ಅದಕ್ಕೆ ಸ್ಟ್ರಾಂಗ್ ಸ್ಮೆಲ್ ಇದೆ, ಸ್ಟ್ರಾಂಗ್ ಸ್ಮೆಲ್ ಇದೆ, ಗಾಢವಾದ ವಾಸನೆ ಇದೆ. ಅದು ಕರೆಕ್ಟ್ ಎಕ್ಸ್ಪ್ಲನೇಷನ್. ಸ್ಟೇಟ್ಮೆಂಟ್ 1 ಏನು ಕೊಟ್ಟಿದ್ದಾನೆ ಅದಕ್ಕೆ ಇದು ಸರಿಯಾದ ಕಾರಣ ಕೊಟ್ಟಿದ್ದಾನೆ. ಆಯ್ತಾ? ಇಲ್ಲಿ ಸ್ಟೇಟ್ಮೆಂಟ್ 1 ಅಲ್ಲಿ ಏನೋ ಕೊಟ್ಟಿದ್ದಾನೆ, ಏನೋ ಕೊಟ್ಟಿಲ್ಲ. Leakages in the household gas cylinder can be detected. ಮನೇಲಿ ಏನಾರ ಗ್ಯಾಸ್ ಸಿಲಿಂಡರ್ ಲೀಕ್ ಆದ್ರೆ ಅದನ್ನ ಕಂಡುಹಿಡಿಬೋದು ಅಂತ ಕೊಟ್ಟಿದ್ದಾನೆ. ಏನಕ್ಕೆ ಕಂಡುಹಿಡಿಬೋದು? ಅದರಲ್ಲಿ ಗಾಢವಾದ ವಾಸನೆ ಇರುತ್ತೆ, ಗಾಢವಾದ ವಾಸನೆ ಇರುತ್ತೆ ಅಥವಾ ಸ್ಟ್ರಾಂಗ್ ಸ್ಮೆಲ್ ಇರುತ್ತೆ, ಅದಕ್ಕೋಸ್ಕರ ಅದನ್ನ ಕಂಡುಹಿಡಿಬೋದು. ಆಯ್ತಾ? ಸ್ಟೇಟ್ಮೆಂಟ್ 1ಗೆ ಸ್ಟೇಟ್ಮೆಂಟ್ 2 ಕರೆಕ್ಟ್ ಎಕ್ಸ್ಪ್ಲನೇಷನ್ ಇದೆ, ಸರಿಯಾದ ಕಾರಣ ಕೊಟ್ಟಿದ್ದಾನೆ. ಆಯ್ತಾ? ಇಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾನೆ ಅದಕ್ಕೆ ಸರಿಯಾದ ಕಾರಣ ಕೊಟ್ಟಿದ್ದಾನೆ. ಇದಕ್ಕೇನಾಗುತ್ತೆ? ಆಪ್ಷನ್ ಎ ಆಗುತ್ತೆ. ಆಯ್ತಾ? ಆಪ್ಷನ್ ಎ. ಆಪ್ಷನ್ ಎ ಅಂದ್ರೆ ಏನು? Both A and R are true. Both A and R are true and R is the correct explanation of A. R is the correct explanation of A. ಆಯ್ತಾ? ಇದು ಕರೆಕ್ಟ್ ಎಕ್ಸ್ಪ್ಲನೇಷನ್ ಅಂತ, ಕರೆಕ್ಟ್ ಎಕ್ಸ್ಪ್ಲನೇಷನ್. ಇದು ಟ್ರೂ ಆಗಿದೆ, ಅದ್ರ ಜೊತೆ ಇದು ಸರಿಯಾದ ಕಾರಣ ಕೊಟ್ಟಿದೆ, ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಗಿದೆ. ಅದನ್ನ ಕ್ವಶನ್ ನಂಬರ್ 2ಗೆ ಆಪ್ಷನ್ ಎ. ಕ್ವಶನ್ ನಂಬರ್ 3 ನೋಡಿ. ಕ್ವಶನ್ ನಂಬರ್ 3 ಅಲ್ಲಿ assertion, Shimla is colder than Delhi. Shimla is colder than Delhi. Shimla ದೆಹಲಿಗಿಂತ ತಂಪಾಗಿದೆ. ಆಯ್ತಾ? ಸ್ಟೇಟ್ಮೆಂಟ್ ಟ್ರೂ ಇದೆ, ಸ್ಟೇಟ್ಮೆಂಟು ಟ್ರೂ ಇದೆ. ಸಿಮ್ಲಾ ದೆಹಲಿಗಿಂತ ತಂಪಾಗಿದೆ. ಆಯ್ತಾ? ಆ ಸಿಮ್ಲಾದಲ್ಲಿ ಕೋಲ್ಡ್ ಜಾಸ್ತಿ, ದೆಹಲಿಗೆ ಹೋಲ್ಸ್ಕೊಂಡ್ರೆ ಸಿಮ್ಲಾದಲ್ಲಿ ಕೋಲ್ಡ್ ಜಾಸ್ತಿ. ಆಯ್ತಾ? ಶೀತ ಜಾಸ್ತಿ, ತಂಪಾಗಿದೆ ಅದು. ಅದು ಸ್ಟೇಟ್ಮೆಂಟು ಸರಿ ಇದೆ. ಸೆಕೆಂಡ್ ನೋಡಿ, Shimla is at higher altitude as compare to Delhi. Shimla is at higher altitude as compare to Delhi. ದೆಹಲಿಗೆ ಹೋಲಿಸಿದ್ರೆ ಸಿಮ್ಲಾ ಹೆಚ್ಚು ಎತ್ತರದಲ್ಲಿದೆ. ದೆಹಲಿ ಇಲ್ಲಿದೆ, ಸಿಮ್ಲಾ ಎಲ್ಲಿದೆ. ಆಯ್ತಾ? ದೆಹಲಿಗೆ ಕಂಪೇರ್ ಮಾಡಿದ್ರೆ ಸಿಮ್ಲಾ ಎತ್ತರದ ಪ್ರದೇಶದಲ್ಲಿದೆ. ಆಯ್ತಾ? ಈ ಸ್ಟೇಟ್ಮೆಂಟು ಟ್ರೂ ಇದೆ, ಈ ಸ್ಟೇಟ್ಮೆಂಟು ಟ್ರೂ ಇದೆ. ಈಗ ಅನಲೈಸ್ ಮಾಡಿ, ಸ್ಟೇಟ್ಮೆಂಟ್ ನಂಬರ್ 1, ಸ್ಟೇಟ್ಮೆಂಟ್ ನಂಬರ್ 2 ಅಥವಾ ಅಸರ್ಷನ್ ರೀಸನ್ ಎರಡು ಅನಲೈಸ್ ಮಾಡಿ. Shimla is colder than Delhi. Shimla ದೆಹಲಿಗಿಂತ ತಂಪಾಗಿದೆ. ಆಯ್ತಾ? ಏನಕ್ಕೆ ತಂಪಾಗಿದೆ? ಅದಕ್ಕೆ ಕಾರಣ ಇಲ್ಲಿ ಸರಿಯಾಗಿ ಕೊಟ್ಟಿದ್ದಾನೆ, ಅದಕ್ಕೆ ಸರಿಯಾದ ಕಾರಣ ಕೊಟ್ಟಿದೆ. ಏನಕ್ಕೆ ಅಂದ್ರೆ Shimla is at higher altitude as compare to Delhi. Shimla ದೆಹಲಿಗೆ ಹೋಲ್ಸ್ಕೊಂಡ್ರೆ ಎತ್ತರದ ಪ್ಲೇಸಲ್ಲಿದೆ, ಅದಕ್ಕೋಸ್ಕರ ಅದು ಸಿಮ್ಲಾ ತಂಪಾಗಿದೆ. ಇದೇ ಪ್ರಾಪರ್ ರೀಸನ್. ಏನಕ್ಕೆ ಅಂದ್ರೆ ಪ್ರತಿ 165 ಮೀಟರ್ಗೆ, ಪ್ರತಿ 165 ಮೀಟರ್ ಮೇಲ್ಗಡೆ ಹೋದ್ರೆ, ಪ್ರತಿ 165 ಮೀಟರ್ ಮೇಲ್ಗಡೆ ಹೋಗ್ತಾ ಇದ್ದಂಗೆ 1 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ಆಯ್ತಾ? ಪ್ರತಿ 165 ಮೀಟರ್ ಎತ್ತರಕ್ಕೆ ಎತ್ತರಕ್ಕೆ ಹೋಗ್ತಾ ಇದ್ದಂಗೆ 1 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ಆಯ್ತಾ? ನೀವೆಲ್ಲ ನೋಡಿರ್ತೀರ, ಚಾಮುಂಡಿ ಬೆಟ್ಟ, ನಂದಿ ಬೆಟ್ಟ, ಕುಮಾರ ಪರ್ವತ ಎಲ್ಲ ಹತ್ಬೇಕಾದ್ರೆ ಬೆಟ್ಟದ ತಳದಲ್ಲಿ ತುಂಬ ಸೆಕೆ ಇರುತ್ತೆ, ತುಂಬ ಬಿಸಿ ಇರುತ್ತೆ, ಆಯ್ತಾ? ಬೆಟ್ಟದ ಮೇಲ್ಗಡೆ ಹೋದ ತಕ್ಷಣ, ನಂದಿ ಬೆಟ್ಟದ ಮೇಲ್ಗಡೆ ಅಥವಾ ಚಾಮುಂಡಿ ಬೆಟ್ಟದ ಮೇಲ್ಗಡೆ ಹೋದ ತಕ್ಷಣ ತಣ್ಣಗಾಗ್ತಾ ಇರುತ್ತೆ. ಕಾರಣ ಏನು? ಕಾರಣ ಅಂದರೆ 165 ಮೀಟರ್ ಮೇಲ್ಗಡೆ ಹೋಗ್ತಾ ಇದ್ದಂಗೆ 1 ಡಿಗ್ರಿ ಸೆಲ್ಸಿಯಸ್ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ಅದಕ್ಕೆ ಮೇಲೆ ಹೋಗ್ತಾ ಹೋಗ್ತಾ ಟೆಂಪ್ರೇಚರು ಡೌನ್ ಆಗುತ್ತೆ. ಹಿಮಾಲಯ ಪರ್ವತ ನೋಡಿ, ಇದು ಎಷ್ಟು ಎತ್ತರದಲ್ಲಿದೆ, ಅಲ್ಲಿ ಎಷ್ಟು ಟೆಂಪ್ರೇಚರ್ ಕಡಿಮೆ ಇದೆ ಅಂದರೆ ನೀರೆಲ್ಲ ಐಸಾಗ್ಬಿಟ್ಟಿದೆ, ಆಯ್ತಾ? ಅಷ್ಟು ಎತ್ತರದಲ್ಲಿದೆ. ಪ್ರಪಂಚದ ಅತಿ ಎತ್ತರದ ಶಿಖರ ಅಂತ ಹೇಳ್ತಾರೆ ಹಿಮಾಲಯ ಪರ್ವತ, ಆಯ್ತಾ? ಸೊ ಅದು ರೀಸನ್, ಪ್ರಾಪರ್ ರೀಸನ್, ಆಯ್ತಾ? ಹಾಗಾದ್ರೆ ಏನಾಗುತ್ತೆ, ಇದು ಪ್ರಾಪರ್ ರೀಸನ್ ಇದೆ, ಕರೆಕ್ಟ್ ಎಕ್ಸ್ಪ್ಲನೇಷನ್ ಇದೆ, ಕರೆಕ್ಟ್ ಎಕ್ಸ್ಪ್ಲನೇಷನ್ ಅಂತ ಕೊಟ್ಟಿದೆ. ಸೊ ಆನ್ಸರ್ ಏನಾಗುತ್ತೆ? ಆನ್ಸರ್ ಆಪ್ಷನ್ ಎ ಆಗುತ್ತೆ, ಆಯ್ತಾ? ಕ್ವಶನ್ ನಂಬರ್ 3ಗೆ ಆಪ್ಷನ್ ಎ. ಕ್ವಶನ್ ನಂಬರ್ 4 ನೋಡಿ. ಕ್ವಶನ್ ನಂಬರ್ 4 ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, weight of a person is 6 times lesser on the surface of the moon as compare to his weight on the earth surface. ಇದರ ಅರ್ಥ ಮನುಷ್ಯನ ತೂಕ ಭೂಮಿಗೆ ಹೋಲ್ಸ್ಕೊಂಡ್ರೆ ಚಂದ್ರನ ಮೇಲೆ 6ರಷ್ಟು ಕಡಿಮೆ ಇರುತ್ತಂತೆ, ಆಯ್ತಾ? ಮನುಷ್ಯನ ತೂಕ ಭೂಮಿಗೆ ಹೋಲ್ಸ್ಕೊಂಡ್ರೆ ಚಂದ್ರನ ಮೇಲೆ 6ರಷ್ಟು ಕಡಿಮೆ ಇರುತ್ತಂತೆ, ಆಯ್ತಾ? ಇದು ಟ್ರೂ. ಈ ಸ್ಟೇಟ್ಮೆಂಟ್ ಏನಿದೆ ಇದು ಟ್ರೂ ಇದೆ, ಆಯ್ತಾ? ಏನು ಟ್ರೂ ಅಂದ್ರೆ, ಆಯ್ತಾ, ಚಂದ್ರನ ಮೇಲೆ ಗ್ರಾವಿಟೇಷನ್ ಫೋರ್ಸು ಭೂಮಿಗಿಂತ 6ರಷ್ಟು ಕಡಿಮೆ ಇದೆ, ಆಯ್ತಾ? ಚಂದ್ರನ ಮೇಲೆ ಗ್ರಾವಿಟೇಷನ್ ಫೋರ್ಸು ಭೂಮಿಗಿಂತ 6ರಷ್ಟು ಕಡಿಮೆ ಇದೆ. ಅದಕ್ಕೋಸ್ಕರ ಭೂಮಿ ಮೇಲೆ ಒಬ್ಬ ಮನುಷ್ಯನದು ತೂಕ 60 kg ಇದ್ರೆ ಚಂದ್ರನ ಮೇಲೆ 10 kg ಇರುತ್ತೆ, ಆಯ್ತಾ? ಭೂಮಿ ಮೇಲೆ ಅರ್ಥಲ್ಲಿ ನನ್ನ ವೆಯ್ಟು, ಫಾರ್ ಎಕ್ಸಾಂಪಲ್ ನನ್ನೇ ತಗೊಳ್ಳಿ, ನನ್ನ ವೆಯ್ಟು 60 kg ಇದ್ರೆ, ಆಯ್ತಾ, ಚಂದ್ರನ ಮೇಲೆ 10 kg ಇರುತ್ತೆ, ಆಯ್ತಾ? ಭೂಮಿ ಮೇಲೆ ನನ್ನ ವೆಯ್ಟು 60 kg ಇದ್ರೆ ಚಂದ್ರನ ಮೇಲೆ 10 kg ಇರುತ್ತೆ, 6ರಷ್ಟು ಕಡಿಮೆ ಇರುತ್ತೆ, ಆಯ್ತಾ? 6ರಷ್ಟು ಕಡಿಮೆ ಇರುತ್ತೆ. ಏನಕ್ಕೆ ಅಂದರೆ ಚಂದ್ರಂದು ಗ್ರಾವಿಟೇಷನ್ ಫೋರ್ಸು ಭೂಮಿಗಿಂತ 6ರಷ್ಟು ಕಡಿಮೆ ಇದೆ. ಚಂದ್ರಂದು ಗ್ರಾವಿಟೇಷನ್ ಫೋರ್ಸು ಭೂಮಿಗಿಂತ 6ರಷ್ಟು ಕಡಿಮೆ ಇದೆ. ಏನಕ್ಕೆ ಗ್ರಾವಿಟೇಷನ್ ಫೋರ್ಸ್ ಕಡಿಮೆ ಇದೆ ಅಂದರೆ ಚಂದ್ರಂದು ತೂಕ ಕಡಿಮೆ, ಭೂಮಿ ಕಂಪೇರ್ ಮಾಡಿದ್ರೆ ಚಂದ್ರನ ತೂಕ ಕಡಿಮೆ ಇದೆ, ಅದಕ್ಕೋಸ್ಕರ ಅಲ್ಲಿ ಗ್ರಾವಿಟೇಷನ್ ಫೋರ್ಸು ಕಡಿಮೆ ಇದೆ. ಸೊ ಸ್ಟೇಟ್ಮೆಂಟು 1 ಟ್ರೂ ಇದೆ, ಸರಿ ಇದೆ, ಆಯ್ತಾ? ನಿಮ್ಗೆ ಯಾರು ವೆಯ್ಟ್ ಕಡಿಮೆ ಮಾಡ್ಕೊಂಡು ನಾನು ಇಮಿಡಿಯೇಟಾಗಿ ವೆಯ್ಟು ತೂಕ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಚಂದ್ರ ಮೇಲೆ ಹೊರಟೋಗೋದು. 60 kg ಇದ್ರೆ 10 kg ಆಗ್ಬಿಡ್ತಾರೆ, ಆಯ್ತಾ? ಇದು ಒಂದು ಹನಿ ಬೆವರು ಸುರಿಸಿದಂತೆ ತೂಕ ಕಡಿಮೆ ಮಾಡ್ಕೋಬೋದು ನೋಡಿ, ಈ ಟೆಕ್ನಿಕ್ ಯೂಸ್ ಮಾಡಿದ್ರೆ. ಚಂದ್ರ ಮೇಲೆ ಕಳಿಸ್ಬಿಡಿ. ಯಾರಿಗೆ ಸಡನ್ನಾಗಿ ಇಮಿಡಿಯೇಟ್ ತೂಕ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಒಂದು ಹನಿ ಬೆವರು ಬೀಳದಂತೆ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಚಂದ್ರ ಮೇಲೆ ಕಳಿಸಿ. 60 kg ಇದ್ರೆ 10 kg ಆಗಿರ್ತಾರೆ, ಆಯ್ತಾ? 120 kg ಇದ್ರೆ 20 kg ಇರ್ತಾರೆ, 120 kgಯಲ್ಲಿ 20 kgಯಲ್ಲಿ, ಆಯ್ತಾ? ಸ್ಟೇಟ್ಮೆಂಟ್ 2 ನೋಡಿ. Earth rotates on its axis 6 time faster than moon, ಆಯ್ತಾ? Earth rotates on its axis 6 time faster than the moon. ಭೂಮಿಯು ಚಂದ್ರನಿಗಿಂತ 6 ಪಟ್ಟು ವೇಗದಲ್ಲಿ ತನ್ನ ಕಕ್ಷೆಯ ಮೇಲೆ ತಿರುಗುತ್ತದೆ, ತನ್ನ ಕಕ್ಷೆಯ ಮೇಲೆ ತಿರುಗುತ್ತದೆ. ಇದು ಫಾಲ್ಸ್ ಇದೆ ಸ್ಟೇಟ್ಮೆಂಟ್, ಆಯ್ತಾ? ಇದು ತಪ್ಪಿದೆ ಸ್ಟೇಟ್ಮೆಂಟು.
False ಇದೆ. ಆಯ್ತಾ? ಈಗ ನೋಡಿ, ಒಂದು ಟ್ರೂ ಇದೆ, ಒಂದು ಫಾಲ್ಸ್ ಇದೆ. ಸ್ಟೇಟ್ಮೆಂಟ್ ಯಾವ್ದು ಸರಿ ಹೋಗುತ್ತೆ? ಒಂದು ಟ್ರೂ ಇದೆ, ಒಂದು ಫಾಲ್ಸ್ ಇದೆ. ಯಾವ ಸ್ಟಡಿ ಹೋಗುತ್ತೆ ಅಂದರೆ ಸ್ಟೇಟ್ಮೆಂಟ್ ಸಿ ಸರಿ ಹೋಗುತ್ತೆ. Statement C is the correct option. Statement C ಏನಿದೆ? A is true, A is true, R is false, R is false, A is true, R is false. ಆಯ್ತಾ? ಕ್ವಶನ್ ನಂಬರ್ 4ಗೆ ಆಪ್ಷನ್ ಸಿ. ಕ್ವಶನ್ ನಂಬರ್ 5 ನೋಡಿ. ಕ್ವಶನ್ ನಂಬರ್ 5 ಅಲ್ಲಿ assertion, it is harder to walk on ice as compare to a road. It is harder to walk on ice as compare to a road. ಕನ್ನಡದಲ್ಲಿ ರಸ್ತೆಗೆ ಹೋಲಿಸಿದರೆ ಮಂಜುಗೆಡ್ಡೆಯ ಮೇಲೆ ನಡೆಯುವುದು ತುಂಬಾ ಕಷ್ಟ. ಆಯ್ತಾ? ಇದು ಸ್ಟೇಟ್ಮೆಂಟ್ ಟ್ರೂ ಇದೆ. ಐಸ್ ಮೇಲೆ ನಡೆಯಕ್ಕಾಗುತ್ತಾ? ಅಲ್ಲಿ ನೋಡಿ, ಆ ವಿಡಿಯೋ ನೋಡಿ, ವಿಡಿಯೋ ನೋಡಿ. ಹಾಗೇನೆ ಐಸ್ ಮೇಲೆ ನಡೆಯೋಕ್ಕಾಗುತ್ತಾ? ನಡೆಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ, ಜಾರ್ ಬಿದ್ದೋಗ್ತೀವಿ. ಆಯ್ತಾ? ಏನಕ್ಕೆ ಜಾರ್ ಬಿದ್ದೋಗ್ತೀವಿ ಅಂದ್ರೆ ಫ್ರಿಕ್ಷನ್ನು ಕಡಿಮೆ ಇದೆ, ಸ್ಮೂತ್ ಆಗಿದೆ. ಆಯ್ತಾ? ಟೈಲ್ಸ್ ಮೇಲೆ ನೀರು ಹಾಕಿದ್ರೆ ನಡೆಯೋಕ್ಕಾಗಲ್ಲ, ಜಾರ್ ಬಿದ್ದೋಗ್ತೀವಿ. ಇನ್ನು ಐಸ್ ಮೇಲೆ ನಡೆಯೋಕ್ಕಾಗುತ್ತಾ? ಐಸ್ ಮೇಲೆ ಖಂಡಿತ ನಡೆಯೋಕ್ಕಾಗಲ್ಲ, ಜಾರು ಜಾರು ಬೀಳ್ತಾ ಇರ್ತೀವಿ. ಆಯ್ತಾ? ಸ್ಟೇಟ್ಮೆಂಟು ಸರಿ ಇದೆ. ಸೆಕೆಂಡ್ ನೋಡಿ, reason, the surface of ice offers more friction as compare to the surface of the road. ಆಯ್ತಾ? ಹಂಗಂದ್ರೆ ರಸ್ತೆಯ ಮೇಲ್ಮೈಗೆ ಹೋಲಿಸಿದರೆ ಮಂಜುಗೆಡ್ಡೆಯ ಮೇಲೆ ಹೆಚ್ಚು ಘರ್ಷಣೆಯನ್ನು ನೀಡುತ್ತದೆ. ಹೌದಾ? ಇದು ಫಾಲ್ಸ್, ಇದು ಸ್ಟೇಟ್ಮೆಂಟ್, ಇದು ಫಾಲ್ಸ್. ಆಯ್ತಾ? ಐಸ್ ಮೇಲೆ ಜಾಸ್ತಿ ಫ್ರಿಕ್ಷನ್ ಇದೆ ಅಂತ ಹೇಳ್ತಾ ಇದ್ದೆ. ಐಸ್ ಮೇಲೆ ಜಾಸ್ತಿ ಫ್ರಿಕ್ಷನ್ ಅಂದ್ರೆ ಹಿಂಗೆ ಹಿಂಗೆ ಈ ಅಂದ್ರೆ ಇದು ಮಾಡಕ್ಕೆ ಹಿಂಗೆ ಎರಡ ಕಾಲ್ನ ಐಸ್ ಮೇಲೆ ಇಟ್ರೆ ಹಿಂಗೆ ಜಾರದೇ ಇಲ್ಲ. ಜಾಸ್ತಿ ಫ್ರಿಕ್ಷನ್ ಇದ್ರೆ ಇದನ್ನ ಜಾಸ್ತಿ ಫ್ರಿಕ್ಷನ್ ಅಂತ ಹೇಳ್ತಾರೆ. ಈ ತರ ಮೂವ್ಮೆಂಟ್ ಇದ್ರೆ ಜಾಸ್ತಿ ಫ್ರಿಕ್ಷನ್ ಅಂತ ಹೇಳ್ತಾರೆ. ಆಯ್ತಾ? ಈ ತರ ಫಾರ್ ಎಕ್ಸಾಂಪಲ್ ಟೈಲ್ಸ್ ಮೇಲೆ ನೀರ್ ಹಾಕ್ದಾಗ ಜಾರ್ ಬೀಳ್ತೀವಲ್ಲ, ಅದನ್ನ ಕಡಿಮೆ ಫ್ರಿಕ್ಷನ್ ಅಂತ ಹೇಳ್ತಾರೆ. ಆಯ್ತಾ? ಟೈಲ್ಸ್ ಮೇಲೆ ನೀರ್ ಹಾಕಿರ್ತೀವಿ, ನೀರ್ ಹಾಕ್ದಾಗ ಜಾರಿ ಬೀಳ್ತೀವಲ್ಲ, ಆಗ ಫ್ರಿಕ್ಷನ್ ಕಡಿಮೆ ಇದೆ ಅಂತ ಹೇಳ್ತೀವಿ. ಫ್ರಿಕ್ಷನ್ ಕಡಿಮೆ ಇದೆ, ತುಬುಕ್ ಅಂತ ಬಿದ್ದೋಗ್ತೀವಿ. ಆಯ್ತಾ? ಫಾರ್ ಎಕ್ಸಾಂಪಲ್ ಈ ರೋಡ್ ಮೇಲೆ ಒಂದು ದೊಡ್ಡ ಬಂಡೆನ, ದೊಡ್ಡ ಬಂಡೆ ಅಂದ್ರೆ ಇದು ರೆಕ್ಟ್ಯಾಂಗ್ಯುಲರ್ ಬಂಡೆನ ಎಳ್ಕೊಂಡು ಹೋದ್ರೆ ಫ್ರಿಕ್ಷನ್ ಜಾಸ್ತಿ ಇರುತ್ತೆ. ಎಳಿದಿರಾ? ಎಳಿಯೋಕೆ ಆಗಲ್ಲ. ರೋಡ್ ಇದೆ, ಈ ತರ ಒಂದು ರೋಡ್ ಇದೆ ಅಂತ ತಿಳ್ಕೊಳ್ಳಿ. ಈ ಒಂದು ಬಂಡೆ ಇದೆ, ಇದನ್ನ ಎಳ್ಕೊಂಡು ಹೋಗ್ತಾ ಇರ್ತೀವಿ. ಎಳ್ಕೊಂಡು ಹೋಗ್ತಾ ಇದ್ರೆ ಎಳೆಯಕ್ಕಾಗತ್ತಾ? ಎಳೆಯಕ್ಕಾಗತ್ತಾ? ಏನಕ್ಕೆ ಎಳೆಯಕ್ಕಾಗಲ್ಲ ಅಂದ್ರೆ ಫ್ರಿಕ್ಷನ್ ಜಾಸ್ತಿ ಇದೆ. ಇವೆರಡರ ಮಧ್ಯೆ ಫ್ರಿಕ್ಷನ್ ಜಾಸ್ತಿ ಇರುತ್ತೆ, ತುಂಬಾ ಜಾಸ್ತಿ ಇರುತ್ತೆ ಫ್ರಿಕ್ಷನ್. ಆಯ್ತಾ? ಇದನ್ನ ಫ್ರಿಕ್ಷನ್ ಜಾಸ್ತಿ ಇದೆ ಅಥವಾ ಘರ್ಷಣೆ ಜಾಸ್ತಿ ಇದೆ ಅಂತ ಹೇಳ್ತೀವಿ, ಅಥವಾ ತಿಕ್ಕಾಟ ಅಂತಾನೂ ಹೇಳ್ತಾರೆ ಕನ್ನಡದಲ್ಲಿ. ಇವೆರಡರ ಮಧ್ಯೆ ಇದು ರೋಡು, ಇದು ಬಂಡೆ, ಆಯ್ತಾ, ದೊಡ್ಡ ಕಲ್ಲು. ಇವೆರಡನ್ನು ಎಳಿಯಕ್ಕೆ ಹೋದ್ರೆ ಎಳೆಯಕ್ಕಾಗಲ್ಲ, ತುಂಬಾ ಟಫ್ ಇರುತ್ತೆ, ತುಂಬಾ ಫ್ರಿಕ್ಷನ್ ಇರುತ್ತೆ. ಹಿಂಗೆ ಆಲ್ಮೋಸ್ಟ್ ಸ್ಪಾರ್ಕ್ ಬರ್ತಾ ಇರುತ್ತೆ ಬೆಂಕಿ. ಇದನ್ನ ಜಾಸ್ತಿ ಫ್ರಿಕ್ಷನ್ ಇದೆ ಅಂತ ಹೇಳ್ತಾರೆ. ಆಯ್ತಾ? ಫಾರ್ ಎಕ್ಸಾಂಪಲ್ ಇದು ಜಾಸ್ತಿ ಫ್ರಿಕ್ಷನ್ಗೆ ಎಕ್ಸಾಂಪಲ್. ತುಂಬಾ ಕಡಿಮೆ ಫ್ರಿಕ್ಷನ್ ಇದೆ ಅಂದ್ರೆ ಇದು ಟೈಲ್ಸ್ ಮೇಲೆ ನೀರು ಹಾಕ್ಬಿಟ್ಟು ನಡ್ಕೊಂಡು ಹೋಗಿ ತುಮಕು ಬಿದ್ದೋಗ್ತೀವಿ, ಹಿಂಗೆ ಜಾರ್ ಬಿದ್ದೋಗ್ತೀವಿ, ಇದನ್ನ ಕಡಿಮೆ ಫ್ರಿಕ್ಷನ್ ಅಂತ ಹೇಳ್ತಾರೆ. ಆಯ್ತಾ? ಸೊ ಸ್ಟೇಟ್ಮೆಂಟು ಎರಡನೇ ಸ್ಟೇಟ್ಮೆಂಟ್ ರೀಸನ್ನು ಫಾಲ್ಸ್ ಇದೆ, ಇದು ಟ್ರೂ ಇದೆ, ಇದು ಫಾಲ್ಸ್ ಇದೆ. ಆಪ್ಷನ್ ಏನ್ ಬರುತ್ತೆ ಹಾಗಿದ್ರೆ? ಆಪ್ಷನ್ ಏನ್ ಬರುತ್ತೆ? Option C. Option C ಅಂದ್ರೆ ಸ್ಟೇಟ್ಮೆಂಟ್ ಎ ಸರಿ ಇದೆ, ಸ್ಟೇಟ್ಮೆಂಟ್ ಬಿ ಫಾಲ್ಸ್ ಇದೆ. ಇದು ಸರಿ ಇದೆ, ಇದು ತಪ್ಪು. ಸೊ ಅದಕ್ಕೋಸ್ಕರ ಕ್ವಶನ್ ನಂಬರ್ 5ಗೆ option C is the correct option. Question number 6 ನೋಡಿ. ಕ್ವಶನ್ ನಂಬರ್ 6 ಅಲ್ಲಿ assertion: most plants are not depend on other organism for their food. Most plants are not depend on other organism for their food. ಹೆಚ್ಚಿನ ಸಸ್ಯಗಳು ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳ ಮೇಲೆ ಅವಲಂಬಿತವಾಗಿಲ್ಲ. ಆಯ್ತಾ? ಹೆಚ್ಚಿನ ಸಸ್ಯಗಳು, ಸುಮಾರು ಸಸ್ಯಗಳು ತನ್ನ ಆಹಾರಕ್ಕಾಗಿ ಬೇರೆ ಜೀವಿಗಳ ಮೇಲೆ ಅವಲಂಬಿತವಾಗಿಲ್ಲ. ಇದು ಸ್ಟೇಟ್ಮೆಂಟ್ ಟ್ರೂ ಇದೆ. ಆಯ್ತಾ? ಇದು ಸ್ಟೇಟ್ಮೆಂಟು ಟ್ರೂ ಇದೆ. ನೋಡಿದಿರಾ, ಯಾವ್ದಾರ ಗಿಡ ಮರ ತನಗೆ ಊಟ ಬೇಕು ಅಂದ್ಬಿಟ್ಟು ಇನ್ನೊಂದು ಜೀವಿ ಮೇಲೆ ಡಿಪೆಂಡ್ ಆಗಿರೋದು? ಯಾವ್ದಾರ ಮರ, ಗಿಡ, ಹುಲ್ಲು, ಸಸ್ಯ ಇದೆಲ್ಲ ತನಗೆ ಆಹಾರ ಬೇಕು ಅಂದ್ಬಿಟ್ಟು ಬೇರೆ ಜೀವಿ ಮೇಲೆ ಡಿಪೆಂಡ್ ಆಗಿರೋದು ನೋಡಿದ್ದೀರಾ? ನೋಡಿರಲ್ಲ. ಆಯ್ತಾ? ಸೊ ಸ್ಟೇಟ್ಮೆಂಟ್ ಇದು ಸ್ಟೇಟ್ಮೆಂಟ್ 1 ಅಥವಾ ಅಸರ್ಷನ್ನು ಸರಿ ಇದೆ. ರೀಸನ್ ನೋಡಿ, plant make their own food using sunlight. Plants make their own food using sunlight. ಸಸ್ಯಗಳು ಸೂರ್ಯನ ಬೆಳಕನ್ನು ಬಳಸಿಕೊಂಡು ತಮ್ಮದೇ ಆದ ಆಹಾರವನ್ನು ತಯಾರಿಸಿಕೊಳ್ತವೆ. ಆಯ್ತಾ? ಇದು ಸ್ಟೇಟ್ಮೆಂಟು ಟ್ರೂ ಇದೆ, ಟ್ರೂ ಇದೆ ಮತ್ತೆ ಕರೆಕ್ಟ್ ಎಕ್ಸ್ಪ್ಲನೇಷನ್. ಆಯ್ತಾ? Correct explanation for statement A. Statement ಎಗೆ ಕರೆಕ್ಟ್ ಎಕ್ಸ್ಪ್ಲನೇಷನ್ ಇದೆ. ಅದಕ್ಕೆ ಆಪ್ಷನ್ ಎ ಸರಿ ಹೋಗುತ್ತೆ. ಆಯ್ತಾ? ಇನ್ನೊಂದ್ಸಲ ಹೇಳ್ತೀನಿ. ಸಸ್ಯಗಳು ಸಾಮಾನ್ಯವಾಗಿ ಮೋಸ್ಟ್ ಆಫ್ the plants, ಆಯ್ತಾ, ಮೆಜಾರಿಟಿ ಆಫ್ the ಸಸ್ಯಗಳು ತನ್ನ ಆಹಾರಕ್ಕಾಗಿ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿಲ್ಲ. ಸ್ಟೇಟ್ಮೆಂಟು ಸರಿ ಇದೆ. ಆಯ್ತಾ? ಏನಕ್ಕೆ ಡಿಪೆಂಡ್ ಆಗಿಲ್ಲ ಅಂದರೆ ಸೂರ್ಯನ ಕಿರಣ ಮತ್ತೆ ಬೇರಿಂದ ನೀರು ಮತ್ತೆ ಗೊಬ್ಬರನ ಹೀರಿಕೊಂಡು ಕಾರ್ಬನ್ ಡೈಆಕ್ಸೈಡ್ನ ಉಪಯೋಗಿಸ್ಕೊಂಡು ತನ್ನ ಆಹಾರ ತಾನೇ ತಯಾರಿಸ್ಕೊಳ್ಳುತ್ತದೆ. ಆಯ್ತಾ? ನಾವೆಲ್ಲ ಇದನ್ನ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಂತ ನಾವು ಪ್ರೈಮರಿ ಸ್ಕೂಲಲ್ಲಿ ಓದಿದ್ದು ನೆನಪು. ಇದು ಇಂಗ್ಲೀಷಲ್ಲಿ ಅಂದ್ರೆ ಫೋಟೋಸಿಂಥಸಿಸ್ ಅಂತ ಹೇಳ್ತಾರೆ, ಫೋಟೋಸಿಂಥಸಿಸ್ ಅಂತ ಹೇಳ್ತಾರೆ ಈ ಪ್ರೊಸೀಜರ್ಗೆ. ಆಯ್ತಾ? ಸೂರ್ಯನ ಕಿರಣ ತಗೊಳುತ್ತೆ. ಆಯ್ತಾ? ಸೂರ್ಯನ ಕಿರಣ ತಗೊಂಡು ಕೆಳಗಡೆಯಿಂದ ನೀರು ಗೊಬ್ಬರ ತಗೊಂಡು ಕಾರ್ಬನ್ ಡೈಆಕ್ಸೈಡ್ ಯೂಸ್ ಮಾಡಿಕೊಂಡು ತನ್ನ ಆಹಾರನ ತಾನೇ ತಯಾರಿಸಿಕೊಳ್ಳುತ್ತದೆ. ಇದನ್ನ ಕನ್ನಡದಲ್ಲಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಅಥವಾ ಕಿರಣಜನ್ಯ ಸಂಯೋಜನಾ ಕ್ರಿಯೆ ಅಂತ ಕರೀತಾರೆ. ಇಂಗ್ಲೀಷಲ್ಲಿ ಫೋಟೋಸಿಂಥಸಿಸ್ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪ್ಲಾಂಟ್ಸು ಇನ್ನೊಂದು ಜೀವಿ ಮೇಲೆ ಡಿಪೆಂಡ್ ಆಗಿಲ್ಲ, ತನ್ನ ಆಹಾರನ ತಾನೇ ತಯಾರಿಸ್ಕೊಳ್ಳುತ್ತೆ. ಆಯ್ತಾ? ಕ್ವಶನ್ ನಂಬರ್ 6ಗೆ ಆಪ್ಷನ್ ಎ. ಆಪ್ಷನ್ ಎ ಅಂದ್ರೆ ಗೊತ್ತಲ್ಲ, ಅಲ್ಲೇ ಇದೆ ಆಪ್ಷನ್ ನೋಡ್ಕೊಳ್ಳಿ. Both A and R are true. Both A ಮತ್ತೆ ಆರ್ ಎರಡು true. R is the correct explanation of statement 1 ಅಥವಾ R is the correct explanation of assertion A ಅಂತ ಕೊಟ್ಟಿದ್ರು. ಆಯ್ತಾ? Question number 6 option A. Question number 7 ನೋಡಿ. ಕ್ವಶನ್ ನಂಬರ್ 7 ಅಲ್ಲಿ silver is not used to make wires. Silver is not used to make wires. ಬೆಳ್ಳಿಯನ್ನು ತಂತಿಗಳನ್ನು ತಯಾರಿಸಲು ಬಳಸಲಾಗುವುದಿಲ್ಲ. ಸರಿ ಇದೆ ಅಲ್ವಾ? ಬೆಳ್ಳಿ ಯಾರು ತಂತಿ ಮಾಡ್ತಾರಾ? ತಂತಿ ಮಾಡ್ಬಿಟ್ಟು ಎಲೆಕ್ಟ್ರಿಕಲ್ ವೈರಲ್ಲಿ ಯೂಸ್ ಮಾಡೋದು ಅಥವಾ ಬೇಲಿಗೆ ಹಾಕೋದು, ಆ ರೀತಿ ಯಾರು ಮಾಡ್ತಾರಾ? ಯಾರು ಮಾಡಲ್ಲ. ಸ್ಟೇಟ್ಮೆಂಟ್ 1 ಸರಿ ಇದೆ, ಅಸರ್ಷನ್ ಸರಿ ಇದೆ. ಆಯ್ತಾ? ಬೆಳ್ಳಿ ತಂತಿ ಮಾಡಿಬಿಟ್ಟು ಎಲೆಕ್ಟ್ರಿಕಲ್ ಕೇಬಲ್ಗೆ ಹಾಕೋದು ಅಥವಾ ಬೇಲಿಗೆ ಹಾಕೋದು ಆ ಥರ ಎಲ್ಲಾರು ನೋಡಿದ್ದೀರಾ? ಇಲ್ಲ, ಯಾರೂ ನೋಡಿರಲ್ಲ. ಏನಕ್ಕೆ ಅಂದರೆ ತುಂಬ ಕಾಸ್ಟ್ಲಿ, ಸಿಲ್ವರು ತುಂಬ ಕಾಸ್ಟ್ಲಿ. ಅದಕ್ಕೋಸ್ಕರ ಅದರಿಂದ ತಂತಿ ಮಾಡಿಬಿಟ್ಟು ಎಲೆಕ್ಟ್ರಿಕಲ್ ವೈರ್ ಆಗಲಿ ಬೇಲಿಗೆ ಆಗಲಿ ಯೂಸ್ ಮಾಡಲ್ಲ. ಸ್ಟೇಟ್ಮೆಂಟ್ ಒಂದು ಸರಿ ಇದೆ, ಅಸರ್ಷನ್ನು ಸರಿ ಇದೆ. ನೆಕ್ಸ್ಟ್ ರೀಸನ್ ನೋಡಿ, Silver is a bad conductor ಅಂತ ಹೇಳಿದರೆ, ಆಯಿತಾ? Silver is a bad conductor ಅಂತ ಹೇಳಿದರೆ, ಆಯಿತಾ? ಅದು false. Silver is a good conductor. Silver is a good conductor. Silver is a good conductor. Silver good conductor. Silver is a good conductor ಅಂದರೆ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೆ. ಎಲೆಕ್ಟ್ರಿಸಿಟಿ ಇದ್ರ ಮುಖಾಂತರ ಪಾಸ್ ಆದರೆ ಗುಡ್ ಕಂಡಕ್ಟರ್ ಅಂತ ಹೇಳ್ತಾರೆ, ಪಾಸ್ ಆಗಲಿಲ್ಲ ಅಂದರೆ ಬ್ಯಾಡ್ ಕಂಡಕ್ಟರ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ವಿದ್ಯುತ್ ವಾಹಕ ಅಂತ ಕರೀತಾರೆ, ಕಂಡಕ್ಟರ್ನ ವಿದ್ಯುತ್ ವಾಹಕ ಅಂತ ಕರೀತಾರೆ, ಆಯ್ತಾ? Silver is a bad conductor ಅಂತ ಹೇಳಿದ್ದಾರೆ, ಆಯ್ತಾ? ಅದು ಫಾಲ್ಸ್ ಸ್ಟೇಟ್ಮೆಂಟು, ಅದು ಸ್ಟೇಟ್ಮೆಂಟು ಫಾಲ್ಸ್ ಆಗಿದೆ. Actually silver is a good conductor, ಅದ್ರ ಮುಖಾಂತರ ಎಲೆಕ್ಟ್ರಿಸಿಟಿ ಪಾಸ್ ಆಗುತ್ತೆ, ಆಯ್ತಾ? ಈಗ ನೋಡಿ, ಸ್ಟೇಟ್ಮೆಂಟು 1 ಟ್ರೂ ಇದೆ, ಆಯ್ತಾ? ಸ್ಟೇಟ್ಮೆಂಟ್ 2 ಅಥವಾ ರೀಸನ್ನು ಫಾಲ್ಸ್ ಇದೆ. ಆಪ್ಷನ್ ಏನು ಬರುತ್ತೆ ಅದಕ್ಕೆ? ಆಪ್ಷನ್ನು ಸಿ ಬರುತ್ತೆ, ಆಯ್ತಾ? ಕ್ವಶನ್ ನಂಬರ್ 7ಗೆ ಆಪ್ಷನ್ನು ಸಿ ಬರುತ್ತೆ. ಕ್ವಶನ್ ನಂಬರ್ 8 ನೋಡಿ. ಕ್ವಶನ್ ನಂಬರ್ 8 ಅಲ್ಲಿ assertion, preamble is the preface of the Indian constitution. Preamble is the preface of the Indian constitution, ಆಯ್ತಾ? ಅದು ಸರಿ ಇದೆ. ಪ್ರಿಯಾಂಬಲ್ ಅಂದ್ರೆ ಪ್ರಾಸ್ತಾವಿಕ ನುಡಿ ಅಥವಾ ಸಂವಿಧಾನದ ಪೀಠಿಕೆ ಅಂತ ಹೇಳ್ಬೋದು. ಪೀಠಿಕೆಯು ಭಾರತೀಯ ಸಂವಿಧಾನದ ಮುನ್ನುಡಿಯಾಗಿದೆ, ಅದು ಸರಿ ಇದೆ, ಟ್ರೂ ಇದೆ, ಅದು ಸರಿ ಇದೆ, ಟ್ರೂ, ಆಯ್ತಾ? ಪ್ರಿಯಾಂಬಲ್ ಅಂದ್ರೆ ಏನು? ಪ್ರಿಯಾಂಬಲ್ ಅಂದ್ರೆ ಇಂಟ್ರೊಡಕ್ಷನ್ ಅಂತ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಇಂಟ್ರೊಡಕ್ಷನ್ ಅಂತ. ಪ್ರಿಯಾಂಬಲ್ ಅಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಇಂಟ್ರೊಡಕ್ಷನ್ ಅಂತ, ಆಯ್ತಾ? ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನು ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ, ಆಯ್ತಾ? ಪ್ರತಿಯೊಬ್ಬ ಇಂಡಿಯನ್ನು ಅದ್ರ ಬಗ್ಗೆ ನೀಟಾಗಿ ತಿಳ್ಕೊಂಡಿರ್ಬೇಕು. ಅದು ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ ಅದು ಹೇಳುತ್ತೆ, ಆಯ್ತಾ? ನೋಡಿ ಇನ್ನೊಂದ್ಸಲ, preamble is the preface of the Indian constitution. Preamble ಅಂದ್ರೆ ಇಂಟ್ರೊಡಕ್ಷನ್, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ದು ಇಂಟ್ರೊಡಕ್ಷನ್ನ ಪ್ರಿಯಾಂಬಲ್ ಅಂತ ಕರೀತಾರೆ. ಅದು ಸರಿ ಇದೆ, ಅದಕ್ಕೆ ಟ್ರೂ ಅಂತ ಹಾಕಿದ್ದೀವಿ. ನೆಕ್ಸ್ಟ್ ನೋಡಿ, preamble display the objective of the Indian constitution. Preamble display the objective of the Indian constitution. Preamble Indian constitution aim ಮತ್ತು ಆಬ್ಜೆಕ್ಟಿವ್ನ ಡಿಸ್ಪ್ಲೇ ಮಾಡುತ್ತೆ, ಆಯ್ತಾ? ಪ್ರಿಯಾಂಬಲ್ ಅಂದ್ರೆ ಪ್ರಾಸ್ತಾವಿಕ ನುಡಿ ಅಂತಾನೂ ಕರೀತಾರೆ, ಆಯ್ತಾ? ಅದರಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ದು ಏಮು ಮತ್ತು ಆಬ್ಜೆಕ್ಟಿವ್ನ ಡಿಸ್ಪ್ಲೇ ಮಾಡುತ್ತೆ. ಕನ್ನಡದಲ್ಲಿ ಗುರಿ ಮತ್ತು ಉದ್ದೇಶನ ಅದನ್ನ ಡಿಸ್ಪ್ಲೇ ಮಾಡುತ್ತೆ, ಆಯ್ತಾ? ಅಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ, ಕನ್ನಡದಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಭಾರತದ ಸಂವಿಧಾನದ ಗುರಿ ಮತ್ತೆ ಉದ್ದೇಶಗಳನ್ನ ಅಲ್ಲಿ ತೋರಿಸ್ತಾ ಇದೆ. ಸೊ ಅದು ಟ್ರೂ ಇದೆ.
ಸೊ ಇದು ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಗುತ್ತೆ. ರೀಸನ್ ಇದು ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಗುತ್ತೆ, ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಗುತ್ತೆ. ಸೊ ಇದಕ್ಕೆ ಆಪ್ಷನ್ ಎ ಆಗುತ್ತೆ, ಆಯಿತಾ? ಪ್ರಿಯಾಂಬಲಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ, ಆಯಿತಾ? ಪ್ರಿಯಾಂಬಲಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅದರಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಏಮ್ದು ಮತ್ತು ಏಮು ಮತ್ತು ಆಬ್ಜೆಕ್ಟಿವ್ನ ಡಿಸ್ಪ್ಲೇ ಮಾಡ್ತಾರೆ, ಆಯಿತಾ? ಇದಕ್ಕೆ ಸರಿಯಾದ ಎಕ್ಸ್ಪ್ಲನೇಷನ್ ಇದು. ಇದಕ್ಕೆ ಸರಿಯಾದ ಎಕ್ಸ್ಪ್ಲನೇಷನ್ ಅಂತ ಕರೆಕ್ಟ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಅದಕ್ಕೆ ಕ್ವಶನ್ ನಂಬರ್ 8ಗೆ option A is the correct answer. Question number 9 ನೋಡಿ. ಕ್ವಶನ್ ನಂಬರ್ 9 ಅಲ್ಲಿ assertion, we feel colder on mountains than on plains, ಆಯ್ತಾ? ಕನ್ನಡದಲ್ಲಿ ಬಯಲು ಪ್ರದೇಶಗಳಿಗಿಂತ ಪರ್ವತಗಳಲ್ಲಿ ನಮಗೆ ಚಳಿ ಹೆಚ್ಚು, ಆಯ್ತಾ? ಬಯಲು ಪ್ರದೇಶಕ್ಕೆ ಹೋಲಿಸ್ಕೊಂಡ್ರೆ ಬೆಟ್ಟ ಗುಡ್ಡದಲ್ಲಿ ಚಳಿ ಜಾಸ್ತಿ ಇರುತ್ತೆ. ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆಯ್ತಾ? Mandya ಫ್ಲಾಟ್ ಗ್ರೌಂಡ್, ಬಯಲು ಪ್ರದೇಶ ಅಂತ ಹೇಳ್ಬೋದು mandya, ಆಯ್ತಾ? ಇದರಲ್ಲಿ ಚಳಿ ಇರಲ್ಲ. ನೀವು ನಂದಿ ಬೆಟ್ಟಕ್ಕೆ ಹೋಗ್ತಾ ಇದ್ದಂಗೆ ಚಳಿ ಜಾಸ್ತಿ ಆಗುತ್ತೆ. ಹಿಮಾಲಯ ಪರ್ವತ ಮೇಲೆ ಹೋಗ್ತಾ ಹೋಗ್ತಾ ಚಳಿ ಜಾಸ್ತಿ ಆಗುತ್ತೆ. ನಾವು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆಯ್ತಾ? ಪ್ರತಿ 165 ಮೀಟರ್ ಎತ್ತರಕ್ಕೆ ಹೋದರೆ, ಪ್ರತಿ 165 ಮೀಟರ್ ಎತ್ತರಕ್ಕೆ ಹೋದರೆ 1 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಕಡಿಮೆ ಆಗುತ್ತೆ, ಆಯ್ತಾ? ಸೊ ಟ್ರೂ ಇದೆ, ಸ್ಟೇಟ್ಮೆಂಟ್ 1 ಟ್ರೂ ಇದೆ, ಆಯ್ತಾ? ಸ್ಟೇಟ್ಮೆಂಟ್ 2 ನೋಡಿ ಅಥವಾ ರೀಸನ್ ನೋಡಿ. Temperature decreases with altitude. ಮೇಲಕ್ಕೆ ಹೋಗ್ತಾ ಇದ್ದಂಗೆ ಟೆಂಪರೇಚರ್ ಕಡಿಮೆ ಆಗುತ್ತೆ. ನೋಡಿ, ಮೇಲ್ಗಡೆ ಹೋಗ್ತಾ ಇದ್ದಂಗೆ ಟೆಂಪರೇಚರ್ ಕಡಿಮೆ ಆಗುತ್ತೆ, ಅದು ಸರಿ ಇದೆ. ಏನಕ್ಕೆ ಸರಿ ಇದೆ? ಫಾರ್ ಎವ್ರಿ 165 ಮೀಟರ್ ಮೇಲ್ಗಡೆ ಹೋದ್ರೆ 1 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಕಡಿಮೆ ಆಗುತ್ತೆ. ಇದು ಸರಿಯಾದ explanation, correct explanation. Explanation correct ಇದೆ, ಕರೆಕ್ಟ್ ಎಕ್ಸ್ಪ್ಲನೇಷನ್, ಆಯ್ತಾ? ಅಸರ್ಷನ್ಗೆ ಇದು ಸರಿಯಾದ ಎಕ್ಸ್ಪ್ಲನೇಷನ್. ಆದ್ರಿಂದ ಕ್ವಶನ್ ನಂಬರ್ 9ಗೆ option A is the correct answer. Question number 9ಗೆ option A. Question number 10 ನೋಡಿ. ಕ್ವಶನ್ ನಂಬರ್ 10 ಅಲ್ಲಿ assertion, a leap year has 366 days. A leap year has 366 days. ಅಧಿಕ ವರ್ಷವು 366 ದಿನಗಳನ್ನು ಹೊಂದಿರುತ್ತದೆ. ಸ್ಟೇಟ್ಮೆಂಟ್ ಸರಿ ಇದೆ, ಆಯ್ತಾ? ಅಸರ್ಷನ್ ಅಥವಾ ಸ್ಟೇಟ್ಮೆಂಟು ಸರಿ ಇದೆ. ರೀಸನ್ ನೋಡಿ, leap year occurs every 5 years. Leap year occurs for every 5 years. ಅಧಿಕ ವರ್ಷವು ಪ್ರತಿ 5 ವರ್ಷಕ್ಕೊಮ್ಮೆ ಬರುತ್ತದೆ, ಆಯ್ತಾ? ಇದು ಫಾಲ್ಸ್ ಇದೆ ಸ್ಟೇಟ್ಮೆಂಟ್. ಈ ಸ್ಟೇಟ್ಮೆಂಟು ಫಾಲ್ಸ್ ಇದೆ. ಇದು ಸರಿ ಇದೆ, ಇದು ತಪ್ಪಿದೆ, ಆಯ್ತಾ? ಒಂದು ಸರಿ ಇದೆ, ಒಂದು ತಪ್ಪಿದೆ ಅಂದ್ರೆ ಆಪ್ಷನ್ ಏನು ಬರುತ್ತೆ? ಆಪ್ಷನ್ ಸಿ ಬರುತ್ತೆ, ಆಯ್ತಾ? ಕ್ವಶನ್ ನಂಬರ್ 10ಗೆ option C is the correct answer, ಆಯ್ತಾ? ನೋಡಿ, leap year comes for every 4 years. Leap year ಪ್ರತಿ 4 ವರ್ಷಕ್ಕೊಮ್ಮೆ ಬರೋದು ಅಲ್ವಾ? ಯಾವ ರೀತಿ ಬರುತ್ತೆ? ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ಲೀಪ್ ಇಯರ್ ಯಾವ ರೀತಿ ಬರುತ್ತೆ ನೋಡಿ. ಭೂಮಿ ಸೂರ್ಯನ ಸುತ್ತ ಸುತ್ತಕ್ಕೆ, ಭೂಮಿ ಸೂರ್ಯನ ಸುತ್ತ ಒಂದು ರೌಂಡ್ ಕಂಪ್ಲೀಟ್ ಸುತ್ತಕ್ಕೆ, ಆಯ್ತಾ? ಇಲ್ಲಿ ಸೂರ್ಯ ಇರ್ತಾನೆ ಅಂತ ತಿಳ್ಕೊಳ್ಳಿ. ಇವ್ರ ಸುತ್ತ ಒಂದು ರೌಂಡ್ ಕಂಪ್ಲೀಟ್ ಸುತ್ತಕ್ಕೆ ಇಲ್ಲಿ ಶುರುವಾಗಿ ವಾಪಸ್ ಇಲ್ಲೇ ಬಂದು ನಿಂತ್ಕೊಳ್ಳೋಕ್ಕೆ 300 ಎಷ್ಟು ದಿನ ತಗೊಳ್ತಾನೆ? 365 ದಿನ. 365 ದಿನ ಪ್ಲಸ್ 6 ಗಂಟೆ ತಗೋತಾನೆ.
ಆಯಿತಾ? ಭೂಮಿ, ಇದು ಸೂರ್ಯ, ಇದು ಸೂರ್ಯ. ಭೂಮಿ ಸೂರ್ಯನ ಸುತ್ತ ಸುತ್ತಕ್ಕೆ 365 ದಿನ 6 ಗಂಟೆ ತಗೋತಾನೆ. ನಾವೇನು ಮಾಡಿದ್ವಿ? 365 ದಿನ ರೌಂಡ್ ಆಫ್ ಮಾಡಿಬಿಟ್ಟಿದ್ವಿ. ಒಂದು ವರ್ಷ ಅಂದ್ರೆ 365 ದಿನ ಅಂದ್ಬಿಟ್ಟು ರೌಂಡ್ ಆಫ್ ಮಾಡಿಬಿಟ್ಟಿದ್ವಿ. ಒಂದು ವರ್ಷ 365 ದಿನ ರೌಂಡ್ ಆಫ್ ಮಾಡಿದ್ವಿ. 6 ಅವರ್ನ ಇಗ್ನೋರ್ ಮಾಡಿದ್ವಿ. 6 ಅವರ್ನ ಇಗ್ನೋರ್ ಮಾಡಿಬಿಟ್ಟು ಪ್ರತಿ 4 ವರ್ಷಕ್ಕೊಮ್ಮೆ ಅದನ್ನು ಜಾಯಿನ್ ಮಾಡ್ಕೊಂಡಿದ್ವಿ. ಪ್ರತಿ 4 ವರ್ಷಕ್ಕೊಮ್ಮೆ ಅಂದರೆ ಎಷ್ಟಾಗುತ್ತೆ ನೋಡಿ, 6 4 24, ಇದು 4 ವರ್ಷ ಆಯಿತಾ? ಪ್ರತಿ ವರ್ಷ 6 ಗಂಟೆ ಇರುತ್ತೆ, 4 ವರ್ಷಕ್ಕೆ 24 ಅವರ್ ಬರುತ್ತೆ. 24 ಅವರ್ ಅಂದರೆ ಒಂದು ದಿನ ಆಗುತ್ತೆ, ಇದು ಒಂದು ದಿನ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಪ್ರತಿ ವರ್ಷ 6 ಗಂಟೆನ ಇಗ್ನೋರ್ ಮಾಡಿದ್ವಿ, ಪ್ರತಿ ವರ್ಷ 6 ಗಂಟೆನ ಬಿಟ್ಬಿಟ್ಟಿದ್ದೀವಿ ಆಯ್ತಾ? ಪ್ರತಿ ವರ್ಷ 6 ಗಂಟೆ ಅಂದರೆ 4 ವರ್ಷಕ್ಕೆ ಎಷ್ಟಾಗುತ್ತೆ? ಪ್ರತಿ ವರ್ಷ 6 ಗಂಟೆ ಅಂದರೆ 4 ವರ್ಷಕ್ಕೆ 24 ಗಂಟೆ ಆಗುತ್ತೆ. 24 ಗಂಟೆ ಅಂದರೆ ಒಂದು ದಿನ ಆಗುತ್ತೆ ಆಯ್ತಾ? ಅದಕ್ಕೆ ಪ್ರತಿ 4 ವರ್ಷಕ್ಕೊಮ್ಮೆ ಲೀಪ್ ಇಯರ್ ಬರುತ್ತೆ. ಪ್ರತಿ 4 ವರ್ಷಕ್ಕೊಮ್ಮೆ ಈ ಒಂದು ದಿನನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋತೀವಿ. 365 ಪ್ಲಸ್ 1 ಡೇ, 365. ಈ ಒಂದು ಎಕ್ಸ್ಟ್ರಾ ದಿನ ಇದೆಯಲ್ಲ, ಪ್ರತಿ 4 ವರ್ಷಕ್ಕೊಮ್ಮೆ ಇದನ್ನು ಕನ್ಸಿಡರ್ ಮಾಡ್ಕೋತೀವಿ. ಇದನ್ನು ಲೀಪ್ ಇಯರ್ ಅಂತ ಹೇಳ್ತೀವಿ. 366 ಡೇಸ್ ಆಯಿತಾ? ಇದನ್ನ ಲೀಪ್ ಇಯರ್ ಅಂತ ಹೇಳ್ತೀವಿ. ಆ ಒಂದು ದಿನ ಇದೆಯಲ್ಲ ಎಕ್ಸ್ಟ್ರಾ, ಅದನ್ನು ಫೆಬ್ರವರಿ 29 ಮಾಡ್ಕೋತೀವಿ. ಫೆಬ್ರವರಿ 29ಕ್ಕೆ ಹಾಕೋತೀವಿ. ಆ ಒಂದಿನ ಎಕ್ಸ್ಟ್ರಾ ಏನಿದೆ ಅದು ತೆಗೆದು ಫೆಬ್ರವರಿ 29ಕ್ಕೆ ಹಾಕೋತೀವಿ. ಅದಕ್ಕೆ ಫೆಬ್ರವರಿ 29ನೇ ತಾರೀಕು ಯಾರು ಹುಟ್ಟಿದ್ರೆ 4 ವರ್ಷಕ್ಕೆ ಒಂದ್ಸಲ ಬರ್ಡೇ ಆಚರಿಸ್ಕೋಬೇಕಾಗತ್ತೆ ಆಯಿತಾ? ಇದು ಫ್ಯಾಕ್ಟ್, ಇದು ರಿಯಾಲಿಟಿ, ಯಾವ ರೀತಿ ಬಂದಿದೆ ಅನ್ನೋದಕ್ಕೆ ಇದು ಕರೆಕ್ಟ್ ಎಕ್ಸ್ಪ್ಲನೇಷನ್ ಆಯಿತಾ? ಕ್ವಶನ್ ನಂಬರ್ 10 ಏನು ಬರುತ್ತೆ? ಕ್ವಶನ್ ನಂಬರ್ 10ಗೆ ಆಪ್ಷನ್ನು ಸಿ.